ಈಗಿನ ಕಾಲದಲ್ಲಿ ಯಾರಿಗೆ bank account ಇರುವುದಿಲ್ಲ ಹೇಳಿ? ಕಡ ಬಡವರಿಗೂ ಕೂಡ bank account ಇರಬೇಕೆಂದು ಮೋದಿ ಚಂದನ್ ಯೋಜನೆಯೊಂದಿಗೆ ಝೀರೋ ಬ್ಯಾಲೆನ್ಸ್ ಅಕೌಂಟ್ಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಈ ಯೋಜನೆಯನ್ನು ದೇಶದಲ್ಲೆಲ್ಲ ಜಾರಿಗೆ ತರಲಾಯಿತು. ಹತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು ಯಾರೇ ಆಗಲಿ ಚಂದನ್ ಯೋಜನೆಯಡಿ bank account ಅನ್ನು ತೆಗೆಯಬಹುದಾಗಿದೆ. ಮುಖ್ಯವಾಗಿ ದೇಶದ ಬಡ ಜನರಿಗೆ ಸರ್ಕಾರದಿಂದ ಸಿಗಬೇಕಾದ ಎಲ್ಲಾ ಸಾಮ್ಯತೆಗಳು ನೇರವಾಗಿ ಅವರ ಅಕೌಂಟ್ಗಳಿಗೆ ಸೇರುವಂತೆ ಏರ್ಪಾಟು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಈ ಪಥಕದಿಂದ ಈ ಪಥಕದಿಂದ bank account ಓಪನ್ ಮಾಡಿದವರಿಗೆ ಇನ್ಶೂರೆನ್ಸ್ ಸೌಕರ್ಯವನ್ನು ಕೂಡ ನೀಡಲಾಗುತ್ತಿದೆ. ಈ ಪಥಕವನ್ನು ಜಾರಿಗೆ ತಂದ ನಂತರ ನಮ್ಮ ದೇಶದಲ್ಲಿ ಎಲ್ಲರಿಗೂ bank account ತೆರೆಯಲಾಗಿದೆ. ಈ ಮಧ್ಯದಲ್ಲಿ ಕೆಲವು ಕಳ್ಳ ಗುಂಪುಗಳು ನಮ್ಮ ಅಕೌಂಟ್ನಿಂದ ದುಡ್ಡನ್ನು ಡ್ರಾ ಮಾಡುತ್ತಿವೆ. ಅವರಿಂದ ಜಾಗ್ರತೆ ವಹಿಸಬೇಕು. ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ bank ಅಧಿಕಾರಿಗಳು ನಿಮಗೆ ಇಮೇಲ್ ಮೂಲಕ ಅಥವಾ ಕರೆಯ ಮೂಲಕ ನಿಮ್ಮ ಆನ್ಲೈನ್ ಪಾಸ್ವರ್ಡ್ಗಳನ್ನು ಕೇಳುವುದಿಲ್ಲ. ನಿಮ್ಮನ್ನು ಯಾರಾದರೂ ಆ ರೀತಿ ಕೇಳಿದರೆ ನಿಮ್ಮ ವಿವರಗಳನ್ನು ಮಾತ್ರ ಹೇಳಲೇಬೇಡಿ. ನಿಮ್ಮ ಅಕೌಂಟ್ಗಳಿಗೆ ಸಂಬಂಧಿಸಿದ ಪಾಸ್ವರ್ಡ್, ಒಟಿಪಿಗಳನ್ನು ಯಾರಿಗೂ ಹೇಳಲೇಬಾರದು. ಅಷ್ಟೇ ಅಲ್ಲದೆ ದೊಡ್ಡ ನೋಟುಗಳನ್ನು ಬ್ಯಾನ್ ಮಾಡಿದ ಮೇಲೆ ಕೆಲವು ಜನ ಚಂದನ್ ಖಾತೆಗಳಲ್ಲಿ ಅವರಿಗೆ ತಿಳಿಯದೆ ಭಾರಿ ಮೊತ್ತದ ನಗದು ಕೂಡ ಜಮಾಗೊಂಡಿತ್ತು. ಇದರಿಂದ ಖಾತೆದಾರರಿಗೆ ಸಮಸ್ಯೆಗಳು ಎದುರಾದವು. ಇಂತಹ ಸಂದರ್ಭಗಳಲ್ಲಿ bank ಅಧಿಕಾರಿಗಳಿಗೆ ನೀವು ದೂರು ನೀಡಬೇಕು. ಆದರೆ ಖಾತೆದಾರರಿಗೆ ಶಾಕ್ ನೀಡಿ RBI ಹೊಸ ನಿಬಂಧನೆಗಳನ್ನು ಪ್ರವೇಶಿಸಿದೆ. ನಿಮಗೆ ತಿಳಿಯದಂತೆ ನಿಮ್ಮ ಅಕೌಂಟ್ನಲ್ಲಿ ದುಡ್ಡು ಮಾಯವಾದರೆ ಅದನ್ನು ಬ್ಯಾಂಕಿನವರಿಗೆ ತಿಳಿಸಲು ನಿಮಗೆ ಕೇವಲ ಮೂರು ದಿನಗಳ ಸಮಯಾವಕಾಶ ಮಾತ್ರ ಇರುತ್ತದೆ. ಮತ್ತೆ ಹತ್ತು ದಿನಗಳ ಒಳಗಾಗಿ ನಿಮ್ಮ ದುಡ್ಡು ನಿಮಗೆ ಬರುವ ಅವಕಾಶಗಳಿರುತ್ತವೆ. ಆದರೆ ಇಪ್ಪತ್ತೈದು ಸಾವಿರಗಳವರೆಗೆ ಮಾಯವಾಗಿ ಮೂರು ದಿನಗಳವರೆಗೆ ದೂರು ನೀಡದಿದ್ದರೆ ಖಾತೆದಾರರೇ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಬೇಕಿರುತ್ತದೆ. ಖಾತೆದಾರರ ನಿರ್ಲಕ್ಷ್ಯದಿಂದ ತಮ್ಮ ಪಾಸ್ವರ್ಡ್, ಒಟಿಪಿಯಂತಹ ಮುಖ್ಯವಾದ ಸಮಾಚಾರಗಳನ್ನು ಇತರರೊಂದಿಗೆ ಶೇರ್ ಮಾಡಿ ದುಡ್ಡನ್ನು ಕಳೆದುಕೊಂಡ್ರೆ bank ಅವರು ಇದಕ್ಕೆ ಜವಾಬ್ದಾರರಲ್ಲವೆಂದು RBI ಸ್ಪಷ್ಟನೆ ನೀಡಿದೆ. ಆದ್ದರಿಂದ ರೆಗ್ಯುಲರ್ ಆಗಿ ನಿಮ್ಮ bank ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಚೆಕ್ ಮಾಡೋದು ಉತ್ತಮ. ಇಲ್ಲವಾದಲ್ಲಿ ಕಳೆದುಕೊಂಡ ದುಡ್ಡು ಮತ್ತೆ ತಿರುಗಿ ಬರುವುದಿಲ್ಲ. ದಯವಿಟ್ಟು ಈ ವಿಷಯವನ್ನು ಇತರರೊಂದಿಗೆ ಶೇರ್ ಮಾಡಲು ಮರೆಯಬೇಡಿ. ಮುಖ್ಯವಾಗಿ ನಿಮ್ಮ ಕುಟುಂಬದವರಿಗೆ, ಬಂಧುಗಳಿಗೆ, ಸ್ನೇಹಿತರಿಗೆ ಇದರ ಬಗ್ಗೆ ಜಾಗೃತಿಯನ್ನ ಮೂಡಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.